ನೀ ಶೆರೆ ಕುಡಿತಿಯಲ್ಲ, ನರ್ಕಕ್ಕ ಹೊಕ್ಕಿ.
ಹೌದಾ? ಮತ್ತ ಸೀರೆ ಮಾರವ ಎಲ್ಲ ಹೊಕ್ಕನ?
ಅವನು ನರ್ಕಕ್ಕ ಹೊಕ್ಕಾನ.
ಹಂಗಾರ ಬಾರ್ ಮುಂದ್ ಚಿಕನ್ ಮಾಡ್ತಾನಲ್ಲ, ಅವ ಎಲ್ಲ ಹೊಕ್ಕನ?
ಅವ ಪ್ರಾಣಿ ಹಿಂಸೆ ಮಾಡಿರ್ತಾನ, ನರ್ಕಕ್ಕ ಹೊಕ್ಕಾನ ಅವನು.
ಹಂಗಾದ್ರ ಆ ಬಾರ್ನಾಗ ಕುಣಿತಿರ್ತಾಳಲ್ಲ, ಆಕಿ ಎಲ್ಲ ಹೊಕ್ಕಾಳ?
ಆಕಿಗಂತ್ರು ನಾಚಿಗೆನೇ ಇರಂಗಿಲ್ಲ, ಆಕಿನೂ ನರ್ಕಕ್ಕೆ ಹೊಕ್ಕಾಳ.
ಹಂಗಾದ್ರ ಇವ್ರೆಲ್ಲ ನರ್ಕಕ್ ಹೋದ್ರ ಅದಕ್ ನರಕ ಅಂತಾರ ಅನ್ಲಿ ಯಾರ? ಅದಲೇ ನಿಜವಾದ ಸ್ವರ್ಗ. ನಾನು ಅದ ನರಕಕ್ಕ ಹೊಕ್ಕೀನಿ.
ಶಾಪ ಅಂತ ಬಂದ್ರೆ ಯಾಕೆ ಆ ಥರ ಎಲ್ಲ ಬೈತೀರಾ? ನಿನ್ ಮನೆ ಹಾಳಾಗೋಗ, ನೀನ್ ನೆಗಬಿದ್ದು ಸಾಯ, ನಿಂಗೆ ದೊಡ್ಡ ಆಕ್ಸಿಡೆಂಟ್ ಬಂದು ತೂರ್ಕೊಂಡು ಹೋಗ, ನಿನಗೆ ದೊಡ್ಡ ಸುನಾಮಿ ಬಂದು ತೂರ್ಕೊಂಡು ಹೋಗ, ಈ ಥರ ಎಂತಕ್ಕೆ ಶಾಪ ಹಾಕ್ತೀರಾ? ನಾನು ಹೇಳ್ಕೊಟ್ಟಂಗೆ ಹೇಳಿ. ನೀನ್ ದೊಡ್ಡ CM ಆಗ, ನೀನ್ ದೊಡ್ಡ PM ಆಗ, ನೀನ್ ದೊಡ್ಡ MLA ಆಗ. ಕೇಳೋದಕ್ಕೆ ಇನ್ನ ಬೈರಿ ಇನ್ನ ಬೈರಿ ಅನ್ಸುತ್ತೆ. ಅರ್ಥ ಆಯ್ತಾ? ಅಯ್ಯ, ಇದೇನು ಹಾಳಾಗೋಗ ಹಾಳಾಗೋಗ, ಏನಿದೆ ಇದ್ರಲ್ಲಿ? ಏನೂ ಇಲ್ಲ ಇದ್ರಲ್ಲಿ ಮಣ್ಣು.
ನಿಮ್ಗೇನ್ ಗೊತ್ತ್ರಿ ತಾಳಿ ಬೆಲೆ?
ಹೌದಾ? ಬಾಯ್ ಬಂದ್ರ ಬಾ ಇಲ್ಲೇ, ಬಾ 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 ಬಾ, ಕುಂದ್ರ ಬಾ ಇಲ್ಲಿ. ತಗೋ ಇದನ್ನ ತಗೋ. ಬರೀ ಕಿರಾಣಿ ಸಾಮಾನು ಖರ್ಚು 12,000, ಕಾಯಿಪಲ್ಲೆ 3,000, ಕರೆಂಟ್ ಬಿಲ್ಲು 2,000, ಹುಡುಗರು ಸ್ಕೂಲ್ ಫೀಸು 8,000, ಹಾಲ್ ಖರ್ಚು 2,000, ಹುಡುಗರು ಟ್ಯೂಷನ್ ಫೀಸು 4,000, ಮನಿ EMI 14,000, petrol ಖರ್ಚು 5,000, ಮೊಬೈಲ್ ಖರ್ಚು 2,000, ಮನೆ ಕೆಲಸದವ್ರಿಗೆ 3,000. ಇದ್ರಾಗ ನಿಂದ ಮೇಕಪ್ ಮತ್ತು ಶಾಪಿಂಗ್ ಬಿಟ್ಟೀನಿ. ಇದನ್ನೆಲ್ಲ ಟೋಟಲ್ ಮಾಡಿ ಎಷ್ಟಾತ್ ನೋಡು.
55,000 ಆಯ್ತು.
ಈ 55,000 ರೂಪಾಯಿ ಖರ್ಚು ಒಂದು ತಿಂಗಳದು ಬರೀ ನೀನು ಕೊಳ್ಳಾಕ ತಾಳಿ ಕಟ್ಟಿನ ಒಂದ ಒಂದು ಕಾರಣಕ್ಕಿದು. ಇಲ್ಲಪ್ಪ ಅಂದ್ರೆ ನಮ್ದೆಲ್ಲ ಇಷ್ಟು ಖರ್ಚು ಇರ್ತಿತ್ತು? 10,000 ರೂಪಾಯಿದಾಗ ರಾಜ ಮಹಾರಾಜ ಗತೆ ಕುಡ್ಕೊಂಡು ತಿನ್ಕೊಂಡು ಉಳ್ಕೊಂಡು ಆರಾಮಾಗಿದ್ದೆ ನಾನು. ತಾಳಿ ಕಿಮ್ಮತ್ ನಮ್ಗೇನು ಗೊತ್ತಂತ ನಮ್ಗೇನು. ಹೋಗ್ ಒಂದ್ ಕಪ್ ಚಾ ಮಾಡ್ಕೊಂಬ.